ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನಿವತ್ತು ದಿಢೀರಂತ ಪುಳಿಯೋಗರೆ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಬ್ಯಾಚುಲರ್ಸಿಗಾಗಿರ್ಬೋದು, ಎಲ್ಲ ಅರ್ಜೆಂಟಲ್ಲಿ ವರ್ಕಿಗೆ ಹೋಗೋರಿಗೆಲ್ಲ ಈಸಿ ಆಗುತ್ತೆ. ನಾನು ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ನಾನು ಒಂದು ಮಣ್ಣಿಂದು ಗ್ಲಾಸ್ ತೊಗೊಂಡಿದ್ದೀನಿ, ನೋಡ್ಬೋದು ನೀವು. ನಾನು ಅಕ್ಕಿನ ತೊಗೋತಾ ಇದ್ದೀನಿ. ನಾನು ತೊಗೊಂಡಿರೋದು ಸೋನಾ ಮಸೂರಿ ಅಕ್ಕಿ, ನಾನು ಯೂಸ್ ಮಾಡೋದೇ ಅದನ್ನು. ಮಣ್ಣಿನ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ, ನೋಡ್ಬೋದು, ಒಂದು ಗ್ಲಾಸ್ ಫುಲ್ಲು. ಅದನ್ನು ನಾನು ಕುಕ್ಕರಿಗೆ ಹಾಕೋತಿದ್ದೀನಿ. ಮತ್ತೊಂದು ಅರ್ಧ ಗ್ಲಾಸನ್ನು ತೊಗೋತೀನಿ. ನಾನು ಒಟ್ಟು ಒಂದೂವರೆ ಗ್ಲಾಸಷ್ಟು ನಾನು ಅಕ್ಕಿನ ತೊಗೋತೀನಿ ಇದರಲ್ಲಿ. ಯಾಕಂದರೆ ನ ಪುಳಿಯೋಗರೆಗೆ ನನಗೆ ಸ್ವಲ್ಪ ಜಾಸ್ತಿಯಾಗಿ ಆಗಲಿಕ್ಕೆ ನಾನು ತೊಗೊಂಡಿದ್ದೀನಿ. ಇದನ್ನು ವಾಶ್ ಮಾಡ್ಕೋಬೇಕು ಅಕ್ಕಿನ. ಇವಾಗ ವಾಶ್ ಆಗಿದೆ, ನೋಡ್ಬೋದು ನೀವು. ನಾನು ಇದಕ್ಕೆ ಒಂದೂವರೆ ಗ್ಲಾಸಿಗೆ ನಾನು ಮೂರು ಗ್ಲಾಸಷ್ಟು ನೀರನ್ನ ಹಾಕ್ತೀನಿ. ಯಾಕಂದರೆ ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಹಾಕಬೇಕು. ಇನ್ನು ಅರ್ಧ ನಾನು ಗ್ಲಾಸ್ ತೊಗೊಂಡಿದ್ದೀನಲ್ಲ, ಅದಕ್ಕೆ ಒಂದು ಗ್ಲಾಸ್ ಸೇರಿಸಿ ಮೂರು ಗ್ಲಾಸನ್ನು ನಾನು ಹಾಕ್ತಿದ್ದೀನಿ. ನೋಡ್ಬೋದು ನೀವು, ಅದೇ ಮಣ್ಣಿನ ಗ್ಲಾಸಲ್ಲಿ ಮೆಷರ್ಮೆಂಟ್ ತೊಗೊಂಡಿರೋದು ನಾನು. ಅದಕ್ಕೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಉಪ್ಪನ್ನು ಆ್ಯಡ್ ಮಾಡ್ತೀನಿ. ಉಪ್ಪನ್ನು ಆ್ಯಡ್ ಮಾಡ್ತೀನಿ ನಾನು. ನೋಡ್ಬೋದು ನೀವು, ಉಪ್ಪು ತುಂಬ ಒಳ್ಳೆಯದು. ಯಾಕಂದರೆ ಅನ್ನ ಮಾಡುವಾಗ ಉಪ್ಪು ಹಾಕಲೇಬೇಕು. ಅದು ಆವಾಗಲೇ ಅನ್ನ ಒಂದು ಸ್ವಲ್ಪ ಟೇಸ್ಟಾಗಿ ಬರ್ ಟೇಸ್ಟಾಗಿ ಗೊತ್ತಾಗುತ್ತೆ ಟೇಸ್ಟ್ ಅನ್ನದ್ದು. ಇಲ್ಲ ಅಂದರೆ ಅನ್ನ ಸಪ್ಪೆ ಸಪ್ಪೆ ಥರ ಫೀಲ್ ಆಗುತ್ತೆ. ಸಾಂಬಾರಿಗಾಗಿರ್ಬೋದು, ಯಾವುದಕ್ಕೂ ಒಂದು ಟೇಸ್ಟ್ ಅಷ್ಟೊಂದು ಸಿಗಲ್ಲ. ನಂದು ಇವಾಗ ಅನ್ನಕ್ಕೆ ಉಪ್ಪೆಲ್ಲ ಹಾಕಾಗಿದೆ. ನಾನು ಇದನ್ನು ಗ್ಯಾಸಿಗೆ ಗ್ಯಾಸ್ ಮೇಲೆ ಇಡ್ತೀನಿ ನಾನು. ಇದು ಒಂದು ಇಲ್ಲ ಎರಡು ವಿಷಲ್ ಆದರೆ ಸಾಕು. ಇವಾಗ ಗ್ಯಾಸ್ ಆನ್ ಮಾಡ್ತಿದ್ದೀನಿ. ಇದು ವಿಷಲ್ ಆಗಲಿ, ಹಾಗೆ ಅನ್ನ ವಿಷಲೆಲ್ಲ ಹೋಗಿ ತಣ್ಣಗಾಗಬೇಕು. ಇವಾಗ ವಿಷ ನಾನು ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ವಿಷಲೆಲ್ಲ ಹೋಗಿದೆ, ಇದ್ರದ್ದು ಆಲ್ಮೋಸ್ಟು ಬೆಂದು ವಿಷಲೆಲ್ಲ ಆಗಿದೆ. ನೋಡ್ಬೋದು ನೀವು, ಅನ್ನ ಬೆಂದಿದೆ ಆಲ್ರೆಡಿ. ನಾನು ಬೇಯಿಸಿ ನಾನು ವಿಷಲೆಲ್ಲ ಕೂಗಿಸಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅನ್ನ. ಇವಾಗ ನೋಡ್ಬೋದು ನೀವು, ಎಷ್ಟು ಇಷ್ಟು ಹದಕ್ಕೆ ಬೆಂದರೆ ಸಾಕು. ಒಂದು ಇನ್ನೊಂದು ಸೈಡಲ್ಲಿ ನಾನೊಂದು ಟ್ರೇ ತೊಗೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಕಡಲೆಬೇಳೆ ಸ್ವಲ್ಪ ತೊಗೊಂಡಿದ್ದೀನಿ, ಒಂದಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇವು ಕರ್ಬೇವಿನ ಸೊಪ್ಪು ಹಸಿಯಾಗಿರಬೇಕು ಅಂತಲೇ ಏನಿಲ್ಲ, ಒಣಗಿದಾದರೂ ನೋ ಪ್ರಾಬ್ಲಮ್. ಹಸಿಮೆಣ್ಸಿನ್ಕಾಯಿ ಅಷ್ಟೇ, ನಿಮಗೆ ಖಾರ ಕಮ್ಮಿ ಇರೋದಾದರೆ ಒಂದು ನಾಲ್ಕು ತೊಗೊಳ್ಳಿ, ಇಲ್ಲಾಂದರೆ ಒಂದೆರಡು ಮೂರು ಸಾಕು. ಇಷ್ಟು ತೊಗೊಂಡಿದ್ದೀನಿ ನಾನು. ಈ ಹಸಿಮೆಣ್ಸಿನ್ಕಾಯಿನ ಇವಾಗ ಎಲ್ಲ ವಾಶ್ ಮಾಡಿ ಇಟ್ಕೋಬೇಕು. ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ವಾಶ್ ಮಾಡಿ ಇಟ್ಕೊಂಡಿರೋದು. ಕಟ್ ಮಾಡುವ ಇನ್ನು ಎಲ್ಲ ಸೈಡಿಗೆ ತೆಗೆದು ಇಟ್ಕೊಂಡು, ಈ ಹಸಿಮೆಣ್ಸಿನ್ಕಾಯಿ ಅಷ್ಟೊಂದು ಖಾರ ಇಲ್ಲ, ಅದಕ್ಕೆ ನಾನು ಐದು ತೊಗೊಂಡಿದ್ದೀನಿ. ನೋಡ್ಬೋದು ನೀವು, ಸ್ಟ್ರೈಟಾಗಿ ಕಟ್ ಮಾಡಬೇಕು ಯಾವಾಗಲೂ ಹಸಿಮೆಣ್ಸಿನ್ಕಾಯಿನ. ಅಡ್ಡ ಚಿಕ್ಕ ಚಿಕ್ಕದಾಗಿ ಎಲ್ಲ ಕಟ್ ಮಾಡೋದು ಬೇಡ, ಉದ್ದುದ್ದಕ್ಕೆ ಇರಲಿ. ನಾನು ತೋರಿಸ್ತಿದ್ದೀನಿ ನೋಡಿ, ಆ ಥರ ಕಟ್ ಮಾಡಿದರೆ ಸಾಕು. ಈ ಥರ ಒಂದೊಂದನ್ನೇ ಕಟ್ ಮಾಡಿ ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಇದ್ರ ಜೊತೆ ಕೊತ್ತಂಬರಿ ಸೊಪ್ಪು ಬೇಕಾದರೂ ನೀವು ಆ್ಯಡ್ ಮಾಡ್ಕೋಬೋದು. ನನ್ನ ಹತ್ರ ಇಲ್ಲ, ಅದಕ್ಕೆ ನಾನು ಅದನ್ನು ಆಪ್ಷನಲ್ಲಿ ಬಿಟ್ಟಿದ್ದೀನಿ. ನೀವು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ. ಮೆಣಸಿನ್ಕಾಯ್ದು ತೊಟ್ಟನ್ನೆಲ್ಲ ಕಟ್ ಮಾಡಿ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಳ್ಳಿ.
ಇವಾಗ ಕಟ್ ಮಾಡಾಗಿದೆ. ನಾನು ಇಷ್ಟೇ ಇಂಗ್ರೀಡಿಯೆಂಟ್ಸ್ ನಾನು ಇಟ್ಕೊಂಡಿರೋದು. ನಾನು ನಿಮಗೆ ತೋರಿಸ್ತೀನಿ ನೋಡಿ ಹೇಗೆ ಮಾಡೋದು ಅಂತ. ಕಡಲೆಬೇಳೆ ಅಷ್ಟೇ ಆಪ್ಷನಲ್. ನಿಮಗೆ ಕಡಲೆಬೇಳೆ ಅಂದರೆ ಕಡಲೆಬೇಳೆ ಬೇಡ ಅಂದರೆ ಕಡಲೆ ಬೀಜ ಹಾಕ್ಕೊಳ್ಳಿ, ಇಲ್ಲ ಎರಡೂ ಬೇಡ ಅಂದರೆ ನಿಮಗೆ ಹಾಗೆ ಹಾಕಿದ್ರು ನಡೆಯುತ್ತೆ. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಮ್ ಟಿ ಆರ್ ಅವರ ದಿಢೀರ್ ಪುಳಿಯೋಗರೆ ಪ್ಯಾಕನ್ನು ನಾನು ಒಂದು ಇಟ್ಕೊಂಡಿದ್ದೀನಿ. ಇದು ಈಗ ಪುಳಿಯೋಗರೆ ಮಾಡಲಿಕ್ಕೆ ಬೇಕಾಗಿರುವ ಸಾಮಗ್ರಿ ಈ ಮೂರು ನಾಲ್ಕು ಐಟಮ್ಸು ಆಯಿತಾ, ಇನ್ನೇನು ಬೇಡ. ನಾನೊಂದು ಈಗ ಒಂದು ಬಾಣಲೆನ ತೊಗೋತಿದ್ದೀನಿ, ನಾನ್ ಸ್ಟಿಕ್ ಬಾಣಲೆ, ಅದನ್ನು ತೊಗೋತೀನಿ. ನಾನು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೋತೀನಿ. ಗ್ಯಾಸ್ ಆನ್ ಮಾಡಿಬಿಟ್ಟು ನಾನು ಎಣ್ಣೆ ಹಾಕ್ಕೋತೀನಿ. ನೋಡ್ಬೋದು ನೀವು ಎಷ್ಟು ಎಣ್ಣೆ ಹಾಕ್ತಿದ್ದೀನಿ ಅಂದರೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಹಾಕಿದ್ರೇ ಒಳ್ಳೆಯದು, ಯಾಕಂದರೆ ಪುಳಿಯೋಗರೆ ಬಿಡಿ ಬಿಡಿಯಾಗಿ ಸ್ವಲ್ಪ ಚೆನ್ನಾಗಿ ಕಾಣಿಸೋದಕ್ಕೆ ಸ್ವಲ್ಪ ಹಾಕ್ಕೊಂಡ್ರೆ ಒಳ್ಳೆಯದು. ನಾನಿಲ್ಲಿ ನಾಲ್ಕರಿಂದ ಐದು ಸ್ಪೂನ್ ತೊಗೊಂಡಿದ್ದೀನಿ ಆಯಿಲ್. ಇವಾಗ ಆಯಿಲ್ ಬಿಸಿ ಆಗಿದೆ. ನಾನು ಇದಕ್ಕೆ ಫಸ್ಟಿಗೆ ನಾನು ಕಡಲೆಬೇಳೆ ಮತ್ತು ಕರ್ಬೇವಿನ ಸೊಪ್ಪು ಏನು ಇಟ್ಕೊಂಡಿದ್ದೀನೋ ನಾನು ಅದನ್ನು ಹಾಕ್ತೀನಿ. ನೋಡ್ಬೋದು ನೀವು, ಎಣ್ಣೆ ಬಿಸಿ ಆಗಿದೆ. ನಾನು ಇದನ್ನು ಆ್ಯಡ್ ಮಾಡ್ತಿದ್ದೀನಿ ಅದಕ್ಕೆ. ಇದು ಸ್ವಲ್ಪ ಒಂದು ಕಂದು ಬಣ್ಣ ಬರುವವರೆಗೂ ನೀವು ಫ್ರೈ ಮಾಡಿ. ಇದೆಲ್ಲ ಹಾಕಬೇಕು ಅಂತ ಕಂಪಲ್ಸರಿ ಏನಿಲ್ಲ, ಹಾಕಿದರೆ ತುಂಬ ಒಳ್ಳೆಯದು. ಈ ಪುಳಿಯೋಗರೆ ಪ್ಯಾಕೆಟಿಗೆ ಅದರಲ್ಲೇ ಒಳಗೆ ಇರುತ್ತೆ ಎಲ್ಲ ಮಿಕ್ಸ್ಡ್ ಆಗಿ, ಬಟ್ ನಮಗೆ ಸ್ವಲ್ಪ ಎಕ್ಸ್ಟ್ರಾ ನಮಗೆ ಒಂದು ಸ್ವಲ್ಪ ಟೇಸ್ಟ್ ಸಿಗಲಿ ಅನ್ನೋ ಕಾರಣಕ್ಕೆ ನಾವು ಇದನ್ನು ಹಾಕ್ತಿರೋದು. ಎಣ್ಣೆ ಬೇಕೇ ಬೇಕಲ್ವ, ಎಣ್ಣೆ ಜೊತೆ ಇದೊಂದು ಸ್ವಲ್ಪ ಹಾಕ್ತಿದ್ದೀನಿ. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡಿ ಆ್ಯಡ್ ಮಾಡಿ ಅದು ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಉಪ್ಪನ್ನು ಹಾಕಬೇಕು. ಇದು ಫ್ರೈ ಆಗಿದೆ ಆಲ್ಮೋಸ್ಟ್, ನೀವು ನೋಡ್ಬೋದು. ನಾನು ಉಪ್ಪನ್ನ ಆ್ಯಡ್ ಮಾಡ್ತಿದ್ದೀನಿ ಇದಕ್ಕೆ. ಆಲ್ರೆಡಿ ಅನ್ನಕ್ಕೆ ಸ್ವಲ್ಪ ಹಾಕಿರ್ತೀವಲ್ಲ, ಇದಕ್ಕೆ ಸ್ವಲ್ಪ ಹಾಕಿದರೆ ಸಾಕು. ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟು ಪುಳಿಯೋಗರೆ ಪ್ಯಾಕೆಟ್ನ ತೊಗೋತೀನಿ ನಾನು. ಆಗಿದೆ. ನೆಕ್ಸ್ಟು ನಾನು ಪುಳಿಯೋಗರೆ ಪ್ಯಾಕೆಟ್ನ ಕಟ್ ಮಾಡಿ ಇದಕ್ಕೆ ಆ್ಯಡ್ ಮಾಡ್ತೀನಿ. ತುಂಬ ಈಸಿ ಮಾಡಲಿಕ್ಕೆ, ಏನು ಶ್ರಮ ಪಡಬೇಕು ಅಂತ ಏನಿಲ್ಲ. ದಿಢೀರ್ ದಿಢೀರ್ ಅಂತ ಮಾಡಿಕೊಂಡು ನಾವು ತಿನ್ಕೊಂಡು ಆರಾಮಾಗಿ ಹೋಗ್ಬೋದು, ಕಷ್ಟನೇ ಇಲ್ಲ ಇದಕ್ಕೆಲ್ಲ. ನಾವು ಪುಳಿಯೋಗರೆ ಗೊಜ್ಜು ಮಾಡಬೇಕು ಅದು ಇದು ಅಂತ ಏನಿಲ್ಲ, ದಿಢೀರಂತ ಆಗೋಗುತ್ತೆ. ಇವಾಗ ನೋಡಿ, ಇದಿಷ್ಟೇ, ಜಾಸ್ತಿ ಫ್ರೈ ಮಾಡಬಾರ್ದು, ಸೀದೋಗ್ಬಿಡುತ್ತೆ. ಲೈಟಾಗಿ ಲೋ ಫ್ಲೇಮಲ್ಲಿಟ್ಟು ಒಂಚೂರು ಫ್ರೈ ಮಾಡಿ ನೆಕ್ಸ್ಟ್ ನೀವು ರೈಸನ್ನು ಆ್ಯಡ್ ಮಾಡಿ. ನಾವು ಬೇಯಿಸಿ ಇಟ್ಕೊಂಡಿದ್ವಲ್ಲ ಆ ರೈಸನ್ನು ಆ್ಯಡ್ ಮಾಡಿದರೆ ಸಾಕು. ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅಂದರೆ ಲೋ ಫ್ಲೇಮಲ್ಲಿ ಇಟ್ಟೇ ಮಿಕ್ಸ್ ಮಾಡಬೇಕು. ಫಸ್ಟು ಮಿಕ್ಸ್ ಆದಮೇಲೆ ಬೇಕಾದರೆ ನೀವು ಹೈ ಫ್ಲೇಮಲ್ಲಿ ಇಡ್ಬೋದು.
ನೋಡಿ, ನೀಟಾಗಿ ಈ ಥರ ಮಿಕ್ಸ್ ಮಾಡ್ತಾ ಬರಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡಬೇಕು. ಇವಾಗ ಕಾಣಿಸ್ತಿದೆಯಾ? ಆಲ್ಮೋಸ್ಟ್ ಮಿಕ್ಸೆಡ್ ಆಗಿದೆ. ಈಗ ಬೇಕಾದರೆ ನೀವು ಲೋ ಫ್ಲೇಮಿಂದ ಹೈ ಫ್ಲೇಮಿಗೆ ಇಟ್ಟು ಗ್ಯಾಸ್ನ ನೀವು ಫ್ರೈ ಮಾಡ್ಕೊಂಡು ಬಿಸಿ ಆಗುತ್ತೆ, ಚೆನ್ನಾಗಿ ಮಿಕ್ಸೆಡ್ ಆಗುತ್ತೆ. ಆದಮೇಲೆ ನೀವು ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಮಾಡಿಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಡಿ. ಒಂದು ಜಸ್ಟ್ ಒಂದು ಟೂ ಮಿನಿಟ್ಸು ಮುಚ್ಚಿಟ್ರೆ ಸಾಕು. ನಾನಿಲ್ಲಿ ನಿಮಗೆ ತೋರಿಸ್ಲಿಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ನೋಡಿ, ಅದರಲ್ಲೇ ಆಲ್ಮೋಸ್ಟ್ ಕಡಲೆ ಬೀಜ ಎಲ್ಲ ಉಂಟು. ನಾನು ಅದು ಸ್ವಲ್ಪ ಇರಲಿ ಅಂತ ಆ್ಯಡ್ ಮಾಡಿರೋದಷ್ಟೇ, ನನಗೆ ರುಚಿಯಾಗಿರಲಿ ಅಂತ. ನಿಮಗೆ ಬೇಡ ಅಂದರೆ ನೀವು ಕಡಲೆಬೇಳೆ ಎಲ್ಲ ಹಾಕೋದು ಬೇಡ, ಆಯಿತಾ? ಬೇಕು ಅಂದರೆ ಮಾತ್ರ, ನಿಮಗೆ ಅದು ಆಪ್ಷನ್ ಅಲ್ಲ. ನಿಮಗೆ ರುಚಿ ಜಾಸ್ತಿ ಇರಲಿ ಅನ್ನೋ ಕಾರಣಕ್ಕೆ ನಾನು ಹಾಕಿ ಅಂತ ಹೇಳಿದ್ದು. ಆಗಿದೆ. ಇವಾಗ ನಾನು ಗ್ಯಾಸ್ ಆಫ್ ಮಾಡಿ ಒಂದು ಮುಚ್ಚಿಡ್ತೀನಿ ನಾನು. ನೋಡಿ ಹೇಗಿದೆ ಪುಳಿಯೋಗರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಹೇಗೆ ಹೇಗಿದೆ ಪುಳಿಯೋಗರೆ. ಇದ್ರ ಜೊತೆ ನಾನು ಕಾಂಬಿನೇಷನ್ ಆಗಿ ಒಂದು ಆಮ್ಲೆಟ್ ಮತ್ತು ಕಾಫಿ ಬೆಳಗ್ಗೆ ಟೈಮಲ್ಲಿ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you so much. ನೀವು ಟ್ರೈ ಮಾಡಿ, ಖಂಡಿತ ಸೂಪರಾಗಿರುತ್ತೆ.